ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ನೀವು ಕರೆದ ದೇವಸ್ಥಾನಕ್ಕೆ ನಾನು ಬರ್ತೇನೆ.
ಕಟ್ಟುವಲ್ಲ ನಾನು.
ಒಂದೇ ನಿಮಿಷ ರೇಷ್ಮಾ, ಒಂದೇ ನಿಮಿಷ, ಫೈನಲ್ ಜಡ್ಜ್ಮೆಂಟ್.
ಹೇಳ್ರಿ,
ನೀವು ಕರೆದ ದೇವಸ್ಥಾನಕ್ಕೆ ನಾನು ಬರ್ತೇನೆ. ನೀವು ಸಾಲ ಧರ್ಮಸ್ಥಳ ಸಂಘದಲ್ಲಿ ನಾನು ಸಾಲ ತಗೊಳ್ಳಿಲ್ಲ ಅಂತ ಗಂಟೆ ಹೊಡೀರಿ.
ಎದಕ್ ಬರ್ತೀರ? ನಾನು ಇಲ್ಲೇ ಹೇಳ್ತನ ತಗಂದಿನಿ ಅಂತ, ಇಲ್ಲೇ ಹೇಳ್ತನ ತಗಂದಿನಿ ಅಂತ ಹೇಳ್ತನ, ತಗಂದಿನಿ ಅಂತ ನಾ ಹೇಳ್ತನ.
ಬನ್ನಿ ದೇವಸ್ಥಾನಕ್ಕೆ ಬನ್ನಿ. ಅಪ್ಪ ಗಂಟೆ ಹೊಡೀರಪ್ಪ, ದೇವಸ್ಥಾನಕ್ಕೆ ಬಂದು ಗಂಟೆ ಹೊಡೀರಿ.
ದೇವಸ್ಥಾನಕ್ಕೆ ಎದಕ್ ಬೇಕು? ನೀವು ದೇವಸ್ಥಾನಕ್ಕೆ ಗಂಡಿ ಹೊಡೆದು ಕೊಟ್ಟಿದ್ರ ಲೋನ್?
ನೀವು
ನೀವು ಗಂಡಿ ಹೊಡೆದು ಲೋನ್ ಕೊಟ್ಟಿದ್ರ?
ಪ್ರಾಮಾಣಿಕ ಮಾತಾಡೋದೇ ಮಾತಾಡ್ತಿದ್ದೀನಿ, ಮಾತಾಡ್ತಿದ್ದೀನಿ, ಮಾತಾಡೋದೇ ಮಾತಾಡ್ತಿದ್ದೀನಿ, ಮಾತಾಡೋದೇ ನಾನು
ಮಾತಾಡೋದ್ ಮಾತಾಡ್ರಿ, ಮಾತಾಡೋದ್ ಮಾತಾಡ್ರಿ. ನೀ ಸುಮ್ಕರಮ್ಮ, ನೀನ್ ಯಾರು ಗೊತ್ತಿಲ್ಲ, ನೀ ನೀನ್ ಸುಮ್ಕರಮ್ಮ ನೀನು. ನಿಮ್ಮೂರಾಗ ನೀವು ಮಡ್ಕೆ ಹೋಗ್ರಿ, ನಿಮ್ಮೂರಾಗ ನಿಮ್ದು ಏನೈತೆ ಅಲ್ಲಿ ಮಡ್ಕೆ ಹೋಗ್ರಿ.
ಅವರು ಎಲ್ರು ಮಾತಾಡಿದ್ರೆ ಆ ಪುಣ್ಯಾತ್ಮನಿಗೆ ವಿಡಿಯೋ ಚಲ ಬರುವುದಿಲ್ಲ ಅಂತ.
ಹ್ಮ್ ತಮಾಷೆ ಮಾಡ್ರಿ, ನಮಗೆ ಅದ್ರಷ್ಟು ಗೊತ್ತೈತಿ.
ಏನ
ಹ್ಮ್ ಮಾಡ್ರಿ ಮಾಡ್ರಿ, ತಮಾಷೆ ಮಾಡ್ರಿ.
ಅಣ್ಣ, ನಾನು ನೀವು ಸಾಲ ತಕೊಳ್ಳಿಲ್ಲ ಅಂತ ನೀವು ಹೇಳ್ತೀರಂತಾದ್ರೆ ಇಲ್ಲಿ ನಿಮ್ಮೂರಲ್ಲಿ ನೀವು ಕರ್ ದೇವಸ್ಥಾನ,
ಹ್ಮ್ ನಾ ತಗೊಂದಿನಿ ಅಂತ ಹೇಳ್ತನಲ್ರಿ. ಅಯ್ಯ ದೇವಸ್ಥಾನ ಹಾಕ್ಬೇಕು, ಇಲ್ಲ ಹೇಳ್ತನಲ್ಲ ತಗೊಂದಿನಿ ಅಂತ.
ನಾನು ಪ್ರಾಮಾಣಿಕವಾಗಿದ್ದೀನಿ, ಅದನ್ನ ಹೇಳಕ್
ಏ ನಾನ್ ಸಾಲ ತಗೊಂದಿನಿ ಅಂತ ನಾ ಹೇಳ್ತನಲ್ಲ. ಮತ್ ನೀನ್ ನನ್ ದಾಖಲಾತಿ ಕೊಡಪ್ಪ, ನನ್ ದಾಖಲಾತಿ ಕೊಡು, ನನ್ ದಾಖಲಾತಿ ಕೊಡು. ನೀ ಬ್ಯಾಂಕ್ ನನ್ನ ಹೆಸರು ತೆಗ್ದ್ಯಾ ಲೋನ್, ಅದನ್ನ ಇಲ್ಲಿ ಮುಂದಡ, ಇಲ್ಲೇ ಮುಂದಡ ಕಟ್ತ್ನ, ಮುಂದಡ ಕಟ್ತಿಲ್ಲ.
ಸಾಲ
ದಾಖಲಾತಿ ಬ್ಯಾಂಕ್ ಕೊಡ್ತೀಯಲ್ಲ ಲೋನ್, ಅದನ್ನ ಇಲ್ಲಿಡು ಮುಂದ.
ಸಾಲ ತಗೊಳ್ಬೇಕಾದ್ರೆ ಯಾಕೆ ನಾವು ಬ್ಯಾಂಕಿನ ಸಾಲ ತಗೊಳ್ಳಿಲ್ಲ ಅಂದ್ರೆ
ಏನ ಅವ ನಾವು ದಾಟಿರ್ತೀವಿ, ಗೊತ್ತದಿಲ್ಲ, ಈಗ ಗೊತ್ತಾಗೈತಿ, ಅದಕ್ಕೆ ಕೇಳಕತ್ತೀವಿ.
ಒಂದಿದೆಯಲ್ಲ,
ನೀನು ಗ್ರಾಹಕರಿಗೆ ಏನ್ ಅವ್ರಿಗೆ ಕಷ್ಟ ಐತಿ, ಏನ್ ಮಾಹಿತಿ ಬೇಕು ಕೊಡ್ಬೇಕು. ನೀನು ಸಾಲ ಕೊಟ್ಟಾತ, ಈಗ ಕೊಡು, ಈಗ ಈಗ ಕೇಳಕತ್ತಿ ಅಲ್ಲಿ ಕೊಡು.
ಕೊಟ್ಟೆ ತಗೊಂಡಿದ್ದು ನಾನ್ ನೋಡಿ ಸಾಲ ತಗೊಳ್ಬೇಕಾದ್ರೆ ಎಲ್ಲ ಮಾಹಿತಿ ಕೊಟ್ಟಾರಂತ ಜಲ್ದಿ ಇವತ್ತು ಗಂಟೆ ಹೊಡಿತಾರೆ, ನಾನು ಹೊಡಿತೀನಿ.
ಹ್ಮ್ ಯಾರು ಕೊಟ್ಟಾರ ಏನ್ರಿ?
ನೀವು ನಾನು ಮಾಹಿತಿ ಕೊಡ್ಲಿಲ್ಲ, ನನಗೆ ಸಾಲದ ತಗೊಳ್ಳಿಲ್ಲ ಅಂತ ಬಂದು ನಿಮ್ಮ ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ.
ಯಾವ್ದು
ಹೇಗೆ ಪ್ರಶಾಂತ್ ಸರ್, ಸರಿ ಅಲ್ಲ ಸರ್?
ಗಂಟೆ ನೀವು ಹೊಡ್ಕನದ, ಗಂಟೆ ನೀವು ಹೊಡ್ಕನದ.
ನಿಮ್ ಸಂಘದ ತೀರ್ಮಾನ.
ಇಂಥವ್ ಸೆಂಟಿಮೆಂಟ್ ಎಲ್ಲ ಹತ್ತಿಕ್ಕಕ್ ಬರ್ಬೇಡ್ರಿ.
ಸೆಂಟಿಮೆಂಟ್ ಎಲ್ಲ ಬೇಡ, ಸೆಂಟಿಮೆಂಟ್ ನೋಡಪ್ಪ,
ಇಂಥವೆಲ್ಲ ನಿಮ್ಮ ದೂರ ದಾರಿ ಗೊತ್ತೈತಿ, ನಿಮ್ಗೆ ಕ್ರಿಮಿನಲ್ ಐಡಿಯಾ ನನಗೆ ಏನ್ ಅನ್ನೋದು ಎಲ್ಲ ಗೊತ್ತೈತಿ. ನೀವು ಈ ತರ ಟ್ರಿಕ್ಸ್ ಯೂಸ್ ಮಾಡದ, ಲೀಗಲ್ ಆಗಿ ಯಾವ್ದು ಮಾಡಲ್ಲ ನೀವು, ಲೀಗಲ್ ಆಗಿ ಯಾವ್ದು ಮಾಡಲ್ಲ ನೀವು.
ಸೆಂಟಿಮೆಂಟ್ ಎಲ್ಲ ಹೇಳಿದ್ರೆ ಸಾಲ ತಗೊಂಡು ಮುಟ್ಟಾಳಲ್ಲ ನಾನು. ಸಾಲ ತಗೊಂಡು ಕಟ್ಟೇ ಇರ್ಲಿಕ್ಕೆ ಆಗದೆ ಇರುವಂತ ಮುಟ್ಟಾಳ ನಾನಲ್ಲ.
ಅವ್ರನ್ನ ಕರ್ಕೊಂಬಂದ್ ಎದುರ್ಸೋದು, ಇವ್ರನ್ನ ಕರ್ಕೊಂಬಂದ್ ಎದುರ್ಸೋದು, ಅವ್ರ ಗುಟ ಹೇಳ್ಸೋದು, ಬರೀ ಇವ ನಿಮ್ದು.
ಸಾಲ ತಗೊಂಡು ಕಟ್ಟಕ್ ಆಗದೆ ಇರುವಂತ ಯೋಗ್ಯತೆ ಇಲ್ಲದವಲ್ಲ ನಾನು.
ನೀವು ಮಾಡ್ರಿ, ನನ್ ಮೇಲೆ ಏನ್ ಮಾಡ್ತೀರಿ, ಏನ್ ಮಾಡ್ತೀರಿ ಮಾಡ್ರಿ.
ನಾನೇ ನೇರ ಬಂದಿದ್ದೀನಿ, ಯಾರ ಹತ್ರ ಯಾಕೆ ಕೇಳಿಸ್ಬೇಕಪ್ಪ?
ಏನ್ರ?
ನಾನೇ ನಿಮ್ಮನೆ ಬಾಗ್ಲಿಗೆ ಬಂದಿದ್ದೀನಿ, ಏನ್ ಮಾಡ್ತೀರಿ?
ಹ್ಮ್ ಹೇಳ್ರಿ ಈಗ. ನಾನೇನ್ ಮಾಡಲ್ರಿ.
ಹೌದಲ್ಲ?
ಹ್ಮ್ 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 ಹ್ಮ್
ಹಾ, ಏನ್ ಮಾಡ್ತೀರ ಅಂತ ಹೇಳಿದ್ರಲ್ಲ, ನಾನೇ ನಿಮ್ಮನೆ ಬಾಗ್ಲಿ ಬಂದಿದ್ದೀನಿ, ನಾನೇನಷ್ಟು ಹೆದ್ರವಲ್ಲ. ಸಾಲ ತಕೊಂಡು ಕಟ್ಲಿಕ್ಕೆ ಆಗದೆ ಇರುವಂತ ಯೋಗ್ಯತೆ ಇಲ್ಲದವ ನೂರ್ ಮಾತಾಡ್ತಾನೆ, ಕಟ್ಟಕ್ ಯೋಗ್ಯತೆ ಇಲ್ಲದವ ನೂರ್ ಮಾತಾಡ್ತಾನೆ, ಯೋಗ್ಯತೆ ಇಲ್ಲದವನೇ ನೂರ್ ಮಾತಾಡ್ತಾನೆ.
ಅಂದ್ರೆ ನಾ ಕಟ್ಟಿನ ಹತ್ತು ವರ್ಷದಲ್ಲಿ ಯೋಗ್ಯತೆ ಇರೋದ್ಕ ಕಟ್ಟಿರೋದು, ಯೋಗ್ಯತೆ ಇರೋದ್ಕ ಕಟ್ಟಿರೋದಕ್ಕ. ನೀನ್ ಯೋಗ್ಯತೆ ಇದ್ರೆ ನೀನು ತಂದಿಡಿ ಇಲ್ಲಿ ದಾಖಲಾತಿನ, ನೀನ್ ದಾಖಲಾತಿ ತಂದಿಡಿ ಇಲ್ಲಿ, ಯೋಗ್ಯತೆ ಇರತ್ತ.
ನನ್ನ ಯೋಗ್ಯತೆ ನಾನು ಸಂಘದ ಬುಕ್ಕಲ್ಲೇ ತಗೊಳ್ತಾ ಇದ್ದೇನೆ. ನನ್ನ ಯೋಗ್ಯತೆ ನಾನು ಸಂಘದ ಬುಕ್
ನೀನ್ ಯೋಗ್ಯತೆ ಅದಿ ಅಂತೀಯಲ್ಲ, ಅದನ್ನ ತಂದಿಡ್ರಿ.
ಯೋಗ್ಯತೆ ಮತ್ತೆ ಸಾಮರ್ಥ್ಯದ ಮಾತಾಡ್ತಿದ್ದೀನಿ.
ಹಾ ನೀವ್ ಇಡ್ರಿ, ನೀವು ದಾಖಲಾತಿ ತಂದಿಡ್ರಿ ಇಲ್ಲಿ ಕಡತ್ನ.
ನಿನಗೆ ಯೋಗ್ಯತೆ ಇದ್ರೆ ಸಾಲ ಕಟ್ಟಪ್ಪ, ಈಗಲೇ ಕಟ್ಟಪ್ಪ.
ಇವತ್ತ ಚಿಟಿಕೆ ಹೊಡೆದ್ರ ಕಟ್ಲಿಲ್ಲ ಅಂದ್ರೆ ಕೇಳ್ರಿ. ನೀ ಬ್ಯಾಂಕಿನ ಸ್ಟೇಟ್ಮೆಂಟ್ ತಂದು ಇಲ್ಲಿಡ್ರಿ, ಇವತ್ತ ಕಟ್ಲಿಲ್ಲ ಅಂದ್ರೆ ಕೇಳ್ರಿ.
ಬ್ಯಾಂಕಿನ ಸ್ಟೇಟ್ಮೆಂಟ್ ಎಲ್ಲ ಸಂಘದಲ್ಲಿ ನಾನು ಕೊಟ್ಟಿದ್ದೀನಿ, ಕಟ್ಟಪ್ಪ. ಈಗ
ಹಾ ನೀವು ತಂದಿಡ್ರಿ ಕಟ್ತನ, ನಾ ಕಟ್ಟಲ್ಲ ಅಂತ ಹೇಳಕತ್ತಿಲ್ಲ, ನಾ ಕಟ್ಟಲ್ಲ ಅಂತ ಹೇಳಕತ್ತಿಲ್ಲ.
ನಾನು ಸಂಘದ ಬುಕ್ಕೇ ಕೊಡುದು, ಸಂಘದ ಬುಕ್ಕಲ್ಲೇ ಸೈನ್ ಹಾಕಿದ್ದು.
ಏನ್ರಿ ನೀನ್ ಬ್ಯಾಂಕ್ನಿಂದ ಕೊಡ್ತೀನಿ ಅಂತ ಹೆಂಗ್ ಹೇಳಿದ್ ನೀವು?
ಯಾವುದು?
ಹಾ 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 ಮತ್ ನೀವು ಎಲ್ಲಿ ನಾವ್ಯಾಕೆ ತಗೋಬೇಕು?
ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಅಗ್ರಿಗೇಟರ್. ನೀವು ಹೋಗಪ್ಪ ಆರ್ ಟಿ ಎಲ್ ಹಾಕಿ ಅರ್ಜಿ ತಗೊಳ್ರಪ್ಪ.
ನೀವಲ್ಲ ಲೋನ್ ಕೊಡಿಸ್ತಾರ, ಲೋನ್ ಕೊಡಿಸ್ತಾರ ನೀವಲ್ಲ.
ಸಾಲ ತಗೊಂಡು ನೀನಲ್ಲಪ್ಪ, ನಾನು ನನ್ನ ಹತ್ರ ಸಾಲ ಕೇಳ್ತಾ ಇದ್ದೇನೆ.
ತಕ್ಷಣ ಬರ್ತಂತ ಹೇಳಿದ್ವಿ ನೀವು, ತಕ್ಷಣ ಬರ್ತಂತಂದೇಳಿ ಆಶ್ವಾಸನೆ ಕೊಟ್ಟಿರಿ, ಆಶ್ವಾಸನೆ ಕೊಟ್ಟು ಇಲ್ಲಿ ಮಠ ಒತ್ತಿರಿ, ಆಶ್ವಾಸನೆ ಕೊಟ್ಟು ಇಲ್ಲಿ ಮಠ ಒತ್ತಿರಿ.
ನಾನ್ ತಸ್ಕೊಂಬರ್ತೀನಂತಲ್ಲ, ಬುಕ್ಕಲ್ಲಿ ಇದೆ, ಬುಕ್ಕಲ್ಲಿ ಕೊಡಿ. ಆಶ್ವಾಸನೆ ಕೊಡ್ಲಿಕ್ಕೆ ನಾನೇನು ಪ್ರಧಾನಮಂತ್ರಿ ಅಲ್ಲ, ನನಗೆ ಕತೆ ಗೊತ್ತಿಲ್ಲ.
ತಕ್ಷಣ ಬರ್ತ ತಕ್ಷಣ ಬರ್ತನ, ನಿನಗೋಸ್ಕರ ತಕ್ಷಣ ಬರ್ತಂತ ಹೇಳಿರಿ, ಅದೆಲ್ಲ ರೆಕಾರ್ಡ್ ಐತಿ ನನ್ನ ಹತ್ರ.
ನನಗೆ ನಾನು ರೆಕಾರ್ಡ್ ಇದ್ರೆ ರೆಕಾರ್ಡ್.
ಹಾ ಹಾ ಏನ್ರಿ ನೀವು ಹಾಕ್ರಿ ಕೇಸ್, ನಾನು ಕಟ್ಟಲ್ಲ ಈಗ, ನಾನು ಕಟ್ಟಲ್ಲ ಕೇಸ್ ಹಾಕ್ರಿ.
ಇದ್ರೆ ಕೇಸ್ ಹಾಕಿ, ರೆಕಾರ್ಡ್ ಇದ್ರೆ. ನಾನು ಹಾಕಲ್ಲ, ನಾನು ಹಾಕಲ್ಲ. ನನ್ನ ಯೋಗ್ಯತೆ, ನನಗೆ ಸಾಮರ್ಥ್ಯ ಇದೆ, ನಾನು ನಿಮ್ಮನೆ ಬಾಗಿಲಿಗೆ ಬಂದಿದ್ದೀನಿ.
ಹಾ ಹಾ ಈಗ ನಾನು ಕಟ್ಟಲ್ಲ ನೋಡ್ರಿ, ದಾಖಲಾತಿ ಇಲ್ಲ ಅಂದ್ರೆ ಕಟ್ಟಲ್ಲ.
ಅದು ನನ್ನ ಯೋಗ್ಯತೆ, ಅದು ನನ್ನ ಸಾಮರ್ಥ್ಯ.
ಏನ್ ಮಾಡಾರ ಏನ್ ಮಾಡಾರ ಹೇಳ್ರಿ. ನಿಮ್ ಸಾಮರ್ಥ್ಯ ಐತಲ್ಲ ನೀವು ಉಸೂಲ್ ಮಾಡ್ರಿ.
ಸಾಲ ತಕೊಂಡಿದ್ರೆ ಸಾಲ ತಕೊಂಡಿದ್ರೆ ಕಟ್ಟಬೇಕಷ್ಟೇ.
ಹಾ ನಿಮ್ ಸಾಮರ್ಥ್ಯ ಐತಲ್ಲ ನೀವು ಉಸೂಲ್ ಮಾಡ್ರಿ. ನನಗೆ ದಾಖಲಾತಿ ಕೊಡ್ದ ನಾನು ಕಟ್ಟಲ್ಲ.
ನೀವು ಸಾಲ ತಗೊಳ್ಬೇಕಾದ್ರೆ ನನ್ಗೆ ಇವರೆಲ್ಲ ಹೇಳಲಿಲ್ಲ ಅಂತ ಬಾ, ನಿಮ್ಮೂರ್ ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ.
ಹ್ಮ್ ನನಗೆ ಏನ್ರಿ ನನಗೆ ಯಾವ ಗೊತ್ತದಲ್ರಿ, ನಾನು ಗ್ರಾಹಕನಾಗಿ ಯಾವುದೇ ಅನುಮಾನ ಬಂದ್ರ ಲೆಕ್ಕ ಹೆಚ್ಚು ಕಮ್ಮಿ ಆದ್ರ ನಾ ಕೇಳವ, ಯಾವ ಬೇಕಾದ್ರೂ ಕೇಳವ.
ನಿಮ್ಮೂರಲ್ಲಿ ನಿಮ್ಮೂರ ದೇವಸ್ಥಾನದಲ್ಲಿ ಬಂದು ಗಂಟೆ ಹೊಡಿಯಪ್ಪ. ಲೆಕ್ಕ ಲೆಕ್ಕ ಒಂದು ರೂಪಾಯಿ ಹೆಚ್ಚು ಕಡಿಮೆ ಆಗ್ಲಿಲ್ಲ ಅಂತ ನಾನು ಹೇಳ್ತೇನೆ.
ಹಾ ಏನ್ರಿ ಈಗ ಅಲ್ಲಿ ನನಗೆ ನನ್ನ ಹೆಸರಲ್ಲಿ ಯಾವ ಲೋನ್ ಅಷ್ಟಿಲ್ಲ ಅಂತ ಹೇಳ್ತಾನ, ನಾನು ನನ್ನ ಸಾಲ ಮುಟ್ಟೋಗೈತೆ ಅಂತ ಹೇಳ್ತಾನ.
ಲೆಕ್ಕ ಒಂದು ರೂಪಾಯಿ ಹೆಚ್ಚು ಕಡಿಮೆ ಆಗ್ಲಿಲ್ಲ ಅಂತ ನಾನು ಹೇಳ್ತೇನೆ.
ನೀವು ಅಲ್ಲಿ ಪ್ರೂಫ್ ಮಾಡಿ ತೋರ್ಸ್ರಿ.
ಸಾಲ ಮುಟ್ಟಾಗಿದೆ ಅಂತ ಬಾ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ.
ಹಾ ಏನ್ರಿ ಅಲ್ಲಿ ಬ್ಯಾಂಕ್ನಾಗ ಮುಟ್ಟೈತೆ ಅಂತ ನಾನು ಹೇಳ್ತೀನಿ, ನೀವು ಇಲ್ಲ ಐತಲ್ಲ, ನೀವು ಇಲ್ಲಿ ತಂದಿಡ್ರಿ, ನೀವು ತಂದಿಡ್ರಿ ಇಲ್ಲಿ.
ಸಾಲ ಮುಟ್ಟಾಗಿದೆ ಅಂತ ದೇವಸ್ಥಾನದಲ್ಲಿ ಗಂಟೆ ಹೊಡೀರಪ್ಪ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಪ್ಪ.
ಏ ದೇವಸ್ಥಾನಕ್ಕೆ ಎದಕ್ ಬೇಕು?
ಸಾಲ ಮುಟ್ಟೋಗಿದೆ ಅಂತ ದೇವಸ್ಥಾನದಲ್ಲಿ ಗಂಟೆ ಹೊಡಿಯಪ್ಪ.
ಹಾ ಅಯ್ಯ ಹೋಗ್ರಿ ಅಂತ ನದಿ ಮಾತು ಮಾತಾಡೋದ ಹೋಗ್ರಿ.
ಏನ್ ಹೋಗುದು? ಸಾಲ ತಕೊಂಡಿದ್ದೀರಿ, ಸಾಲಗಾರ ನೀವು, ಕಟ್ಟಬೇಕು.
ಹಾ ಕಟ್ಟಲ್ರಿ ನಾನೀಗ, ಏನ್ ಮಾಡ್ತಿ ಮಾಡ್ರಿ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ?
ನನ್ ದಾಖಲಾತಿ ಇಡ್ದ ಕಟ್ಟಲ್ಲ, ನಾನು ದಾಖಲಾತಿ ಇಟ್ರ ಕಟ್ಟದ, ದಾಖಲಾತಿ ನಾ ಕಟ್ಟಲ್ರಿ, ದಾಖಲಾತಿ ಇಡೋ ತನಕ ಕಟ್ಟಲ್ಲ.
ನಾನೇನು ಮಾಡಲ್ಲ, ಸಾಲ ಕಟ್ಟಬೇಕಷ್ಟೇ, ಸಾಲ ಕಟ್ಟಬೇಕಷ್ಟೇ, ಸಾಲ ಕಟ್ಟಬೇಕಷ್ಟೇ, ಕಟ್ಟಬೇಕಷ್ಟೇ. ಸಾಲ ತಗೊಳ್ಳಿಲ್ಲ ಅಂತ ಬಾ, ದೇವಸ್ಥಾನದಲ್ಲಿ ಬನ್ನಿ, ದೇವಸ್ಥಾನದಲ್ಲಿ ಬನ್ನಿ, ಗಂಟೆ ಹೊಡೀರಿ.
ಹ್ಮ್ ಏನ್ರಿ ನಾನ್ ಯಾಕೆ ನಾನು ತಗೊಂಡಿನ ಅಂತ ಹೇಳ್ತನಲ್ಲ, ತಗೊಂಡಿನ ಅಂತ ಹೇಳ್ತನಲ್ಲ, ನಂದಿಗೆ ಮುಟ್ಟೋಗೈತೆ ಸಾಲ.
ಮತ್ತೆ ತಗೊಂಡಿದ್ದೀರಲ್ಲ, ತಗೊಂಡಿದ್ದೀರಲ್ಲ, ಕಟ್ಟಬೇಕಲ್ಲ, ಕಟ್ಟಪ್ಪ.
ಹಾ ನಿನ್ನ ದಾಖಲಾತಿ ತಕ್ಷಂಬ, ಅದ್ರಾಗ ಐತೆ ಅಂದ್ರ ತೋರ್ಸು ನಾ ಕಟ್ತನ, ಅದ್ರಾಗ ಐತೆ ಅಂದ್ರ ತೋರ್ಸು ನಾ ಕಟ್ತನ.
ಮುಟ್ಟಾಗೈತೆ ಅಂತ ಬಾ, ದೇವಸ್ಥಾನದಲ್ಲಿ ಗಂಟೆ ಹೊಡೀರಿ. ಸಾಲ ಮುಟ್ಟೋಗಿದೆ ಅಂತ ಬನ್ನಿ, ಸಾಲ ಮುಟ್ಟೋಗಿದೆ ಅಂತ ಸಾಲ ಮುಟ್ಟಾಗೈತೆ ಅಂತ ನಿಮ್ಮ ದೇವಸ್ಥಾನಕ್ಕೆ ಬನ್ನಿ.
ಹಾ ನೀನ್ ಎಲ್ರಿ ನೀವು ದಾಖಲಾತಿ ತಗೊಂಬರ್ರಿ, ನಾನ್ ಬರಲ್ರಿ ದೇವಸ್ಥಾನಕ್ಕ ಬರಲ್ರಿ.
ಸಾಲ ಮುಟ್ಟೋಗೈತೆ ಅಂತ ಬಾರಪ್ಪ. ಸಾಲ ಮುಟ್ಟೋಗೆ ಮತ್ತೆ ಹೇಗೆ ಹೇಳ್ತೀರಿ? ಮತ್ತೆ ಹೇಗೆ ಹೇಳ್ತೀರಿ ಸಾಲ ಮುಟ್ಟೋಗೈತೆ?
ಹಾ ಬರಲ್ರಿ, ನೀ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬ, ನಾನ್ ತೋರ್ಸು, ನಾನ್ ತೋರ್ಸು ಬಾ.
ಸಾಲ ಮುಟ್ಟೋಗಿದೆ ಅಂತ ನೀವ್ ಹೇಗೆ ಹೇಳ್ತೀರಪ್ಪ?
ಏನ್ರಿ ನೀನ್ ಅಲ್ಲಿ ಮುಟ್ಟೈತೆ ಅಂತೀಯಲ್ಲ, ನೀ ತೋರ್ಸಲ್ಲ, ಯಾರು ಬೇಡ್ತಾರ?
ಸಾಲ ಮುಟ್ಟೋಗಿದೆ ಅಂತ ಬಾ ನಿಮ್ಮೂರ್ ದೇವಸ್ಥಾನಕ್ಕೆ. ನಾನು ನಾನ್ ಮುಟ್ಲಿ ಅಂತ ಸಾಲ ಮುಟ್ಲಿಲ್ಲ ಅಂತ ದೇವಸ್ಥಾನದಲ್ಲಿ ನಾನು ಗಂಟೆ ಹೊಡಿತೇನೆ.
ನೀನ್ ದೇವಸ್ಥಾನ ದೇವಸ್ಥಾನ ಹಿಡಿದು ನೀನ್ ದೇವಸ್ಥಾನ ಕುಂದಿಸ್ಕೊಟ್ಟಿದ್ದೆ ಸಾಲನ?
ನಾನು ದೇವಸ್ಥಾನದ ದೇವಸ್ಥಾನದ ಹೆಸರಲ್ಲೇ ಸಂಘ ಮಾಡಿ ಕೊಟ್ಟದ್ದು ನಾನು.
ಏನ್ ಏನ್ರಿ ಅಲ್ರಿ, ನಮ್ಮೂರ್ ದೇವಸ್ಥಾನದಾಗ ಕುಂದಿಸಿದ್ರೆ ನೀವು ಸಾಲ ಕೊಡಕ?
ದೇವಸ್ಥಾನದ ಹೆಸರಲ್ಲಿ ಸಾಲ ಮಾಡಿ ಕೊಟ್ಟಿದ್ದು. ನಿಮ್ಮೂರ್ ಸಾಲ ಮುಟ್ಟಿದೆ ಅಂದ್ರಲ್ಲ, ಬಾರಪ್ಪ ನಿಮ್ಮೂರ್ ದೇವಸ್ಥಾನಕ್ಕೆ.
ಹ್ಮ್ ಏನ್ರಿ ನೀವು ಸಾಲ ಮುಟ್ಟೈತೆ ಅಂತಂದೇಳಿ ಪ್ರೂಫ್ ತೋರ್ಸ್ರಿ ಇಲ್ಲಿ ನಮಗೆ, ಮುಟ್ಟಿಲ್ಲ ಅಂತಂದೇಳಿ.
ಸಾಲ ಮುಟ್ಟಿದೆ ಅಂತ ನಾನು ಸಾಲ ಉಂಟಂತಾನೆ ನಿಮ್ಮನೆ ಬಾಗಿಲಿಗೆ ನಾ ಬಂದಿದ್ದು.
ಅಲ್ಲ ಅಲ್ಲ ನೀವು ಮುಟ್ಟಿಲ್ಲ ಅಂತೀರಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬ, ಬ್ಯಾಂಕ್ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬರ್ರಿ.
ಸಾಲ ಮುಟ್ಟಿದೆ ಅಂತಾನೆ ನಿಮ್ಮನೆ ಬಾಗಿಲಿಗೆ ನಾ ಬಂದವ. ಸಾಲ ಮುಟ್ಟಿದೆ ಅಂತಾನೆ ನಿಮ್ಮನೆ ಬಾಗಿಲಿಗೆ ನಾ ಬಂದವ.
ನಾವು ನೀವು ನೀವೇನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ.
ನಾನೇನು ಮಾಡಲ್ಲ, ಸಾಲ ಕಟ್ಟಪ್ಪ, ಸಾಲ
ಸುಮಾರು ಸುಮಾರು
ತಗೊಂಡ್ ತಿನ್ನಕ್ಕಾರ ಅರ್ಬಿರ್ಲಿಲ್ಲ.
ಕಟ್ಟಪ್ಪ,
ಸುಮಾರು
ಸ್ಟೇಟ್ಮೆಂಟ್ ಕೇಳ್ಬೇಕು, ಅದನ್ನ ಕೇಳ್ಬೇಕು, ಇದನ್ನ ಕೇಳ್ಬೇಕು
ಸಾಲ ಕಟ್ಟಪ್ಪ.
ಹಾಂ ನೀವು ಮಾತಾಡ್ರಿ, ಏನು ಮಾಡ್ತೀರಿ ಮಾಡ್ತೀರಿ.
ಅಂತ ಹೇಳಿ ಇವಾಗ ಕೇಳಕತ್ತಿರ ನಿಮಗೆ.
ಏ ಏನ್ ಮಾತಾಡೋದೇನಿಲ್ಲ, ಸಾಲ
ಅವಾಗ ಏನ್ ತಿಂದ್
ಮಾತ್
ಕಟ್ಟಪ್ಪ ಅಂತ ಹೇಳ್ತಿದ್ದೀನಿ.
ತಗೊಂಡಿದ್ರಿ ಸಾಲ ನೀವು? ಲಕ್ಷ ಲಕ್ಷ
ನಾ ಕಟ್ಟಲ್ಲ ನೋಡ್ರಿ,
ಏನ್ ನಾನೇನ್ ಮಾಡ್ಲಿದು?
ಸಾಲ
ನಾ ಕಟ್ಟಲ್ಲ ನೋಡ್ರಿ, ನಾ ಕಟ್ಟಲ್ರಿ, ನಾ ಕಟ್ಟಲ್ರಿ, ದಾಖಲಾತಿ ಇಲ್ಲ ಕಟ್ಟಲ್ಲ, ಕಟ್ಟಲ್ಲ.
ನಾನೆಂತ ಮಾಡ್ಲಿ? ನಾನೆಂತ ಮಾಡ್ಲಿ? ಕಟ್ಟಬೇಕು, ಕಟ್ಟಬೇಕು.
ಎಲ್ಲ ದಾಖಲಾತಿ
ದಾಖಲಾತಿ ಸಂಘ ನಿರ್ಣಯ
ಹಾಂ
ಕೊಟ್ಟಾಗೈತೆ.
ಪುಸ್ತಕನೇ ದಾಖಲಾತಿ.
ಇಲ್ಲ, ನನಗೆ ಬ್ಯಾಂಕ್ನಿಂದನೇ ಬೇಕು.
ಬ್ಯಾಂಕಿಂದ ಕೊಡೋಕ್ಕಾಗುಲ್ಲ.
ಬ್ಯಾಂಕ್ ನಮ್ದು ಅದು ಅಕೌಂಟ್, ಬ್ಯಾಂಕ್ ಅಕೌಂಟ್ ಅದು ನೀವು ಲೋನ್ ಮಾಡ್ಸಿರೋದು.
ನೀವು ನೀವು ಬ್ಯಾಂಕಿಗೆ ಹೋಗಿ,
ನೀವು ಮಾಡ್ಸಿದ್ರ
ಏನ್ರಿ ಏನ್ ನೀವು ಹೋಗಿ ಕೊಟ್ಟಿರೋದು, ನೀವು ಅಲ್ಲಿ ನೀವು ಹೋಗಿ ತರಿಸಿರೋದು ನಮಗೆ.
ನೀವು ಬ್ಯಾಂಕಿಗೆ ಹೋಗಿ, ನೀವು ಹೋಗಿ. ನಿಮ್ಮದು ಅಂತ ಮತ್ತೆ ಹೇಗೆ ಹೇಳಿದ್ರಿ ನೀವು?
ಏನ್ರಿ ಮತ್ತೆ ನಮ್ದ ನಮ್ಮ ಮುಖಾಂತರ ಮತ್ತೆ ನೀವು ಮಾಡ್ಸ್ಕೊಂಡು ಹೋಗಿ ಕೊಟ್ಟಿರೋದು.
ನಿಮ್ಮದು ಅಂತ ಹೇಗೆ ಹೇಳಿದ್ರಿ? ನಿಮ್ಮದು ಅಂತ ಹೇಗೆ ಹೇಳಿದ್ರಪ್ಪ?
ಹ್ಞೂ ಮತ್ತೆ ನಮ್ಮ ಸಂಘ ಅಲ್ಲ ಮತ್ತೆ ಹಂಗಾದ್ರೆ.
ನಿಮ್ಮದಂತ ಆದ್ರೆ ನೀವು ಹೋಗ್ಬೋದಲ್ಲ, ನೀವ್ ಯಾಕೆ ಹೋಗ್ಲಿಲ್ಲ?
ಹ್ಞೂ ಏನ್ರಿ ನಾವು ಹೋಗಿ ಬಂದೀವ್ರಿ, ಕೊಟ್ಟಿಲ್ಲ ಅವರು.
ಹಾ, ಹೋಗಿ ತಕೊಂಡ್ ಬನ್ನಿ,
ಅದೇನ್ ಕೊಡ್ತಾರೆ ನಿಮ್ಮ
ಕೊಟ್ಟಿ ನೀವು ಹೋಗಿ ಕಳ್ಸಿದ್ರಲ್ಲ.
ಹೋಗಿ ತಕೊಂಡ್ ಬನ್ನಿ, ಹೋಗಿ ತಕೊಂಡ್ ಬನ್ನಿ.
ಏನಮ್ಮ
ಅಕೌಂಟ್ ಮಾಡ್ಸಿದೀರಾ ನೀವು?
ನಮ್ಮ ಸಂಘದ ಅಕೌಂಟ್ ಅಮ್ಮ ಹೇಳಕತ್ತಿರೋದು.
ಗ್ರೂಪ್ ಸ್ಟೇಟ್ಮೆಂಟ್ ಕೊಡ್ತೀನಿ, ವೈಯಕ್ತಿಕ ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ವಿ ನಾವು.
ಹ್ಞೂ ಮತ್ತೆ ಗ್ರೂಪ ಹೇಳಕತ್ತಿರೋದು, ನಾನು ಗ್ರೂಪಿನ ಗ್ರೂಪಿಂದ ಕೇಳಕತ್ತಿರೋದಮ್ಮ.
ಹೇಳಿದ್ವಾ?
ಅಲ್ಲಮ್ಮ, ನಾ ಗ್ರೂಪಿಂದ ಕೇಳಕತ್ತಿರೋದು. ಏನಮ್ಮ ನನಗೆ ಬೇಕಮ್ಮ, ನಾನು ಒಬ್ಬ ಗ್ರಾಹಕನಾಗಿ ಬೇಕು ನನಗೆ.
ಗ್ರೂಪ್ ನಿಮಗೆ ಅವಾಗ
ಗ್ರಾ ಅವಾಗ ಗೊತ್ತದಲ್ಲಮ್ಮ, ಈಗ ಬೇಕಾಗೈತಿ.
ಅವಾಗ ತಿಂದಿದ್ದಿಲ್ಲ ಹಂಗಾದ್ರೆ.
ಹಾ ಅವಾಗ ತಿಳಿದಲ್ಲಮ್ಮ.
ಅಲ್ಲಿ ಸಗಣಿ ತಿಂದ್ ಕುತ್ಕೊಂಡಿದ್ದೆ ಅವಾಗ.
ಏನಮ್ಮ ನೀವು ಸಗಣಿ ತಿಂದು ಕೊಟ್ರಿ, ನೀವು ಅವಾಗ ಹೇಳ್ಬೇಕಾಯ್ತು ಇಂಥವೆಲ್ಲ ಕೊಡಲ್ಲ ನಾವು, ನಮ್ದು ಹಿಂಗೆ ಹಿಂಗಾಯ್ತು ನೋಡು, ನಾವು ಅದನ್ನೆಲ್ಲ ಕೊಡಲ್ಲ, ಪಾಸ್ಬುಕ್ ಕೊಡಲ್ಲ, ಸ್ಟೇಟ್ಮೆಂಟ್ ಕೊಡಲ್ಲ ಅಂತ ನೀವು ಹೇಳಿರ, ನೀವು ಹೇಳಿರ, ನೀವು ಹೇಳಿರ.
ಹೇಳಿ ನಾವ್ ಹೇಳ್ತಿದ್ವಿ,
ಹಾ ನೀವು ಹೇಳ್ಬೇಕಿತ್ತು, ನೀವು ಹೇಳ್ಬೇಕಿತ್ತು.
ಸ್ಟೇಟ್ಮೆಂಟ್ ಬೇಕು, ಅದು ಬೇಕು, ಕೊಟ್ರೆ ಮಾತ್ರ ಸಾಲ ಕೊಡ್ತೀನಿ, ಸಾಲ ತಗೊಂತೀನಿ
ನನಗೆ ಒಬ್ಬಕ್ಕೆ ಬೇಕಾಗಿರೋದು, ನನಗೆ ಒಬ್ಬಕ್ಕೆ ಬೇಕಾಗಿರೋದು. ಅವ್ರು ಏನ್ ಮಾಡ್ತಾರೆ ಮಾಡ್ಲೋಳು, ಮಾಡ್ಲೋಳು, ಅವ್ರು ಏನ್ ಮಾಡ್ತಾರೆ ಮಾಡ್ಲೋಳು.
ತಗೊಂಡಿ ಸಾಲ ಐತೆ ಬಿಸಾಕು ದುಡ್ಡನ್ನ.
ಎಷ್ಟ್ ಮಂದಿಗೆ ಹೇಳಿದಿ ಈ ಊರಾಗ?
ಹಾ
ಈ ಊರಾಗ ಸಾಲ ಕೊಡ್ಬೇಡ್ರಿ ಅಂತ ಎಷ್ಟು ಮಂದಿಗೆ ಹೇಳಿ ನೀನು?
ನಾನೇ ಕೇಳಕ್ ಹೋಗ್ಲಿ, ನಾನು ಬೇರೆ ಯಾರು ಕೇಳಕ್ ಹೋಗ್ಲಿ?
ಸಾರ ಹೇಳಿದ್ರಲ್ಲ ಎಲ್ಲ ಈ ತಿಂಗಳದಾಗ ಹಾಳಾಗೈತಿ.
ಹ್ಮ್
ಯಾರು ಹೇಳ್ಯಾರಪ್ಪ? ನಿಮ್ಗೆ ಹೇಳ್ಯಾನ, ನಿಮ್ಗೆ ಹೇಳ್ಯಾನ?
ನಾವು ದಿನಂಪ್ರತಿ ಮಾತಾಡ್ತೀವಿ, ಮಾತಾಡಿದ್ರೆ ಹೇಳ್ದಂಗ ನಂಗಾದ್ರ ಅವ್ರು ಕೇಳ್ತಾರ ಹೇಳ್ತಾರ.
ಎಲ್ಲರಿಗೂ ಕೊಡ್ಬೇಡ್ರಿ ಅಂದಾನ, ಅವ್ರು ಎಲ್ಲಾರು ಕರ್ಕೊಂಬರಪ್ಪ, ಈಗ ಕಟ್ಟತ್ ನಂದಿ ನೋಡ್ ನಾನು.
ಹ್ಮ್
ನೋಡಮ್ಮ, ನಾನೇ ಹೇಳಿದ್ದು.
ಹ್ಮ್, ನೀನ ಹೇಳಿದ್ರಿ.
ನಾನು ನಾಲ್ಕು ಗಂಟೆಗೆ ಶಾಲೆ ಬಿಡ್ತಾರೆ ನೋಡು.
ಬೇ ಸುಮಾರು ಬೇ, ನೀವು ಮಾತಾಡ್ಬೇಕಲ್ಲ ನಡಿ. ಅವ್ರು ಏನ್ ಮಾಡ್ತಾರ ಮಾಡ್ಕೇಳ ನಡಿ ಅವ್ರು ಸರ್ಕಾರ
ನಾಲ್ಕು ಗಂಟೆಗೆ ಶಾಲೆ ಬಿಡ್ತಾರೆ, ಒಂಚೂರು ಹೋಗ್ಬಾ.
ಬೀಗ ಹಾಕ್ತಾನ ಅದು ಕುರಿ ಮರಿ ಹಿಡ್ಕೊಂಡ್ ಹೋಗ್ತಾನ ಅದು.
ಅವ್ರು ಮಾಡ್ಲೋಳ, ಅದೇನ್ ಮಾಡ್ತಾರ ಮಾಡ್ಲೋಳ, ನಾನು ನಡಿ.
ಒಳಗೆ ಹಾಕ್ರಂದ್ರ ಒಲ್ರಂತ ಹೊರಕ್ ಬರ್ಬೇಕಂತೆ.
ಹಾ,
ಆಗ್ಲಿ ತಡಿ, ಅದನ್ನ ಮಾಡ್ಲಿ ತಡಿ.
ನೋಡು, ಮೆಸೇಜ್ ನೋಡು.
ಯಾರ ಮತ್ತೆ ಯಾರು ಹೇಳಿದ್ರು ಹೇಳು ಈಗ.
ನೋಡ್ರಿ ತಾಯಿ,
ಏ ಈಗ ನಾ ಹೇಳಕತ್ತೀನಿ ನೋಡಪ್ಪ, ನನ್ನ ಪರವಾಗಿ ನೀವು ಬರ್ಬೇಡ್ರಿ.
ಈಗ
ಸರ ಸರ ಹೇಳಕತ್ತೀನಿ ನೋಡ್ರಿ, ನನ್ನ ಪರವಾಗಿ ನೀವು ಬರ್ಬೇಡ್ರಿ, ನಿಮ್ದು ನೀವು ಕಟ್ಗಾಡ್ರಿ.
ನಾ ಯಾರು ನಂಬ್ಕೊಂಡ್ ನಾ ಬರ್ಲಿಲ್ಲ ಅಣ್ಣ.
ನಾ ಈಗ ಹೇಳಕತ್ತೀನಿ ನೋಡಿ ನಿಮ್ಮ ಯಾರಿಗೆ.
ನನ್ನ ನಾನು ಯಾರು ನಂಬ್ಕೊಂಡ್ ನಾ ಬರ್ಲಿಲ್ಲ.
ಮತ್ತೆ ಈಗ ಹೇಳಕತ್ತ ಅಲ್ಲಿ ಹೇಳ್ತಾರಲ್ಲ ಮೇಡಮರ, ಅಲ್ಲಿ ಹೇಳ್ತಾರ ನೋಡ್ರಿ, ಅವ್ರು ಕಟ್ಸ್ಕೊಂಬರ್ರಿ ಕೊಡ್ತಾ ಅಂತಂದು ಹೇಳಿ.
ನಾನೇ ಹೇಳ್ದವ, ನಾನೇ ಹೇಳ್ದವ, ನಾನೇ ಹೇಳ್ದವ, ನಾನೇ ಹೇಳ್ದವ, ನಾನೇ ಹೇಳ್ದವ.
ಹಾ ಅಲ್ಲಿ ಮೇಡಮ್ ಅವ್ರು ಹೇಳಕತ್ತಾರ ನೋಡ್ರಿ ಹಿಂದ.
ಯಾರು?
ಅವರು ಹೇಳಿದೌದು, ನಾನು ಹೇಳಿದ್ದೌದು.
ಹ್ಮ್ ಈಗ ಹೇಳಕತ್ತೀನಲ್ಲ ಅವ್ರಿಗೆ.
ನಾನೇ ಹೇಳ್ದವ, ನಾನೇ ಹೇಳ್ದವ.
ಹ್ಮ್ ಈ.
ನಾ ಅದಕ್ಕೆ ಅದು ಬೇಡ ನಂಗೆ. ನಾನು ದೇವರ ಎದುರುಗಡೆ ನಾನು ಪ್ರಮಾಣ ಮಾಡ್ತೀನಿ, ಶಿವರಾಮ ನಿಮ್ಮೂರಲ್ಲಿ ಹೇಳಿ.